ಚಾನಲ್ಗೆ ಸ್ವಾಗತ. ತಂದೆಗೆ ಮಗನು ಬರೆಯುವಂಥ ಪತ್ರ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದಿನಾಂಕ ನಾವೆಲ್ಲಿಂದ ಬರಿತಿದ್ದೀವಿ ಅಂತ ಅಂದ್ಕೊಂಡು ನಾವು ಮೊದಲನೇದಾಗಿ ದಿನಾಂಕನ ನಾವು ಯಾವ ತಾರೀಕಿಗೆ ಬರಿತಿರ್ತೀವಲ್ಲ ಆ ತಾರೀಕನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಹಾಗೆ ನಾವು ಎಲ್ಲಿಂದ ಬರಿತಿದ್ದೀವಲ್ಲ ಅಲ್ಲಿಂದ ಊರನ್ನು ಇಲ್ಲಿ ಬರಿಬೇಕು. ತೀರ್ಥರೂಪ ತಂದೆಯವರಿಗೆ ಬರಿತಾ ಇರುವಂಥ ಪತ್ರ ಇದು, ಹಾಗಾಗಿ ತೀರ್ಥರೂಪ ತಂದೆಯವರಿಗೆ ಅಂತ ಬರಿಬೇಕು. ನಿಮ್ಮ ಮಗನಾದ ವಿಶ್ವ ಮಾಡುವ ವಂದನೆಗಳು. ಇಲ್ಲಿ ನನ್ನ ಅಭ್ಯಾಸ ಚೆನ್ನಾಗಿ ನಡೆದಿದೆ, ಇಲ್ಲಿ ಫುಲ್ ಸ್ಟಾಪ್. ಹಾಗೆ ನಾನು ಇಲ್ಲಿ ಕ್ಷೇಮವಾಗಿ ಇದ್ದೀನಿ, ಫುಲ್ ಸ್ಟಾಪ್. ಅಲ್ಲಿ ನೀವೆಲ್ಲರೂ ಕ್ಷೇಮವಾಗಿರುವಿರೆಂದು ನಂಬಿರುವೇನು ಅಂತ ಅಂದಾಗ ಮತ್ತೆ ಫುಲ್ ಸ್ಟಾಪ್ ಬರುತ್ತೆ. ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಊಟ ವಸತಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನನ್ನ ಶಾಲೆಯಲ್ಲಿ ನನಗೆ ಅರ್ಧವಾರ್ಷಿಕ ಪರೀಕ್ಷೆಯನ್ನು ನಡೆಸುತ್ತಿದ್ದಾರೆ. ನಾನು ನನ್ನ ಪರೀಕ್ಷೆಗೆ ಉತ್ತಮ ತಯಾರಿ ನಡೆಸುತ್ತಿದ್ದೇನೆ. ನನ್ನ ಪ್ರಯತ್ನದ ಜೊತೆಗೆ ನಿಮ್ಮ ಆಶೀರ್ವಾದವನ್ನು ಬಯಸುತ್ತೇನೆ. ನನ್ನ ಅರ್ಧವಾರ್ಷಿಕ ಪರೀಕ್ಷೆ ಮುಗಿದ ನಂತರ ಊರಿಗೆ ಬರುವೆನು. ಅಮ್ಮ ಮತ್ತು ಅಕ್ಕನಿಗೆ ನನ್ನ ನಮಸ್ಕಾರಗಳು. ಪರೀಕ್ಷೆ ಮುಗಿದ ಕೂಡಲೇ ಊರಿಗೆ ಬರುತ್ತೇನೆ. ಹಾಗಾಗಿ ಇಂತಿ ನಿಮ್ಮ ಪ್ರೀತಿಯ ಮಗ ವಿಶ್ವ ಅಂತ ನಾವು ಇಲ್ಲಿ ಬರೀಬೇಕಾಗತ್ತೆ. ಅಂದರೆ ನಾವು ಬರೆಯುತ್ತಿರುವಂಥ ನಿಮ್ಮ ಮಗ ವಿಶ್ವ, ನಿಮ್ಮ ಪ್ರೀತಿಯ ವಿಶ್ವ. ಇವರಿಗೆ ಯಾರಿಗೆ ಬರಿತಾ ಇದ್ವಿ? ತಂದೆ ಹೆಸರು ವಿಜಯ್, ಹಾಗೆ ಮನೆ ನಂಬರ್ 2/363, ರಾಜಾಜಿನಗರ್, ಬೆಂಗಳೂರು. ಬೆಳಗಾವಿಯಿಂದ ನಾವು ಬೆಂಗಳೂರಿಗೆ ಬರಿತಾ ಇರುವಂಥ ಪತ್ರ ಇದಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.